ಆ, ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಆ, ಏನು ಕೆಳಗೂರು ಟೀ ಎಸ್ಟೇಟಿನ ವಿಡಿಯೋ ನೋಡಿದ್ರೆ, ಆ ಟೀ ಎಸ್ಟೇಟ್ನ ಹೋಗುವ ಮಾರ್ಗ ಮಧ್ಯದಲ್ಲಿ ಒಂದು ಕೆಳಗೂರು ಟೀ ಶಾಪ್ ಅಂತೇಳಿ ಒಂದು ಟೀ ಶಾಪ್ ಇದೆ. ಇಲ್ಲಿ ಬಹಳ ರುಚಿಕರವಾದಂತಹ ನೀರು ದೋಸೆ, ಆ, ಪಲಾವು, ಈ ಇಡ್ಲಿ, ಈ ಥರ ಹಲವು ಮ- ಬೆಳಗಿನ ತಿಂಡಿಗಳು ಸಿಗುತ್ತೆ ಅಂತ ಹೇಳಿ ಹೇಳ್ತಾರೆ.
ಕೆಳಗೂರು ಟೀ.
ನಾವು ಕೂಡ ಇಲ್ಲಿ ಬಂದಾಗ ಟೇಸ್ಟ್ ಮಾಡೋಣ ಅಂತ ಹೇಳಿ ಇಲ್ಲಿ ಬಂದು ಸೊ ಕೇಳಿದ್ದು.
ಕೆಳಗೂರು ಟೀನಾ?
ಸೊ ಇಲ್ಲಿ ಮತ್ತೆ ಕೆಳಗೂರು ಟೀ ಸಹ ಸಿಗುತ್ತೆ, ಬಹಳ ರುಚಿಕರವಾಗಿರುತ್ತೆ. ಆ ಟೀಯನ್ನು ನೋಡೋಣ ಹೇಗಿರುತ್ತೆ ಆ ಟೇಸ್ಟು. ಮತ್ತು ಇಲ್ಲಿ ಏನು ಸರ್ಕಾರಿ ಬಸ್ ಏನು ಹೊರನಾಡಿಗೆ ಹೋಗುತ್ತೆ, ಆ ಬಸ್ಸಿನ ಪ್ರಯಾಣಿಕರು ಇಲ್ಲಿ ಬಂದು ಆ, ಟೀ ಮತ್ತೆ ಮ- ಮಸಾಲೆ ದೋಸೆ ತಿಂತಾರೆ. ಸೊ ಬಹಳ ರುಚಿಕರವಾಗಿರುತ್ತೆ. ನಾವು ಕೂಡ ಟೇಸ್ಟ್ ಮಾಡಿ ನೋಡಿ ನಿಮಗೂ ಕೂಡ ಅದರ ಟೇಸ್ಟಿನ ಒಂದು ಅನುಭವವನ್ನು ಹೇಳೋ ಚಿಕ್ಕ ಪ್ರಯತ್ನವನ್ನು ಮಾಡ್ತೀನಿ. ಸೊ ನೀವು ಕೂಡ ಇಲ್ಲಿ ಬಂದಾಗ ಈ ಒಂದು ಟೀ ಶಾಪಲ್ಲಿ ರುಚಿಯನ್ನು ನೋಡಿ, ನೀವು ಕೂಡ ಫೀಡ್ಬ್ಯಾಕ್ ನೋಡಿ. ಆ, ಏನು ಈ ಇದು ಇನ್ಸ್ಟೆಂಟ್ ಆಗಿ ಮಾಡುವಂತಹ ಈ ನೀರು ದೋಸೆ ಆ, ಮಲೆನಾಡು ಭಾಗದಲ್ಲಿ ಎಸ್ಪೆಷಲಿ ಕೊಟ್ಟಿಗೆಹಾರ, ಕೆಳಗೂರು ಈ ಭಾಗದಲ್ಲೆಲ್ಲ ತುಂಬಾ ಫೇಮಸ್. ಬೆಳಗಿನ ತಿಂಡಿಯನ್ನ ಆ, ಈ ಒಂದು ನೀರು ದೋಸೆಯನ್ನು ಮಾಡ್ತಾರೆ, ರುಚಿಕರವಾಗಿರುತ್ತೆ. ಆ ರುಚಿಕರವಾದ ನೀ- ನೀರು ದೋಸೆನ ತಿಂದು ನಿಮ್ಗೆ ಅದರ ಅನುಭವಗಳನ್ನ ಕೂಡ ಆ, ನಿಮ್ಗೆ ಶೇರ್ ಮಾಡ್ಕೊಂತೀನಿ. ಬನ್ನಿ ನೀರು ದೋಸೆಯನ್ನ ನೋಡೋಣ.
ಸರ್, ಇದು ಕೆಳಗೂರು TEA POINT ಅಂತ ನಮ್ಮದು ಕ್ಯಾಂಟೀನು. ಇಲ್ಲಿ ಫೇಮಸ್ ನಮ್ಮ ಕ್ಯಾಂಟೀನಲ್ಲಿ ಕೆ ನೀರು ದೋಸೆ, ಇಡ್ಲಿ, ರೈಸ್ ಬಾತು ಎಲ್ಲ ಮಾಡ್ತೀವಿ ನಾವು. ಆ, ಇಲ್ಲಿ ಬ್ಯಾಂಗ್ಳೂರ್ ಕಷ್ಟ ಬ್ಯಾಂಗ್ಳೂರಿಂದ ಬರೋರು, ಹೊರ್ನಾಡಿಗೆ ಹೋಗೋರೆಲ್ಲ ನಮ್ಮ ಹೋಟ್ಲಲ್ಲಿ ಬಂದೆಲ್ಲ ತಿಂತಾರೆ. ನಾವು ಒಂದು ಹದಿನೈದು ವರ್ಷದಿಂದ ನಡೆಸ್ತಾ ಇದ್ದೀವಿ ಹೋಟ್ಲನ್ನ. ಇಷ್ಟು ಎಲ್ಲರೂ ಹೊರ್ನಾಡು ಬೆಂಗಳೂರು ಹೋಗೋರೆಲ್ಲ ನಮ್ಮ ಹೋಟ್ಲಿಗೆ ಬಂದು ನೀರು ದೋಸೆ ಎಲ್ಲ ಭಾರಿ ಮೆಚ್ಕೊಂಡು ಒಳ್ಳೆ ಇದು ಮಾಡ್ಕೊಂಡು ಹೋಗ್ತಾರೆ. ತಿಂಗಳು ತಿಂಗಳು ಬರೋರೆಲ್ಲ, ಹುಣ್ಣಿಮೆಗೆಲ್ಲ ಬರೋರೆಲ್ಲ ಇಲ್ಲೇ ಬಂದು ಆ, ಎಲ್ಲ ಟಿಫನ್ ಮಾಡಿಕೊಂಡು ಎಲ್ಲ ಹೋಗ್ತಾರೆ. ಕೊಟ್ಟಿಗೆರೆ ಬಿಟ್ಟರೆ ನಮ್ಮ ಹೋಟ್ಲಲ್ಲಿ ತುಂಬ ಜನ ಬಂದು ನೀರು ದೋಸೆ ಎಲ್ಲ ತಿನ್ಕೊಂಡು ಹೋಗ್ತಾರೆ. ಟಿ ಸಿ ಬಸ್ ಎಲ್ಲ ಇಲ್ಲಿ ಹೊರ್ನಾಡು ಬೆಂಗಳೂರು ಹೋಗೋ ಬಸ್ ಎಲ್ಲ ಇಲ್ಲೇ ಬಂದು ಬೆಳಗಿನ ಜಾವ ಎಲ್ಲ ಟಿಫನ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ನಮ್ಮ ಹೋಟ್ಲಲ್ಲಿ ಎಲ್ಲ ತುಂಬ ಮೆಚ್ತಾರೆ ನಮ್ಮ ಟಿಫನ್ನ ಎಲ್ಲ. ಬಂದು ಒಂದ್ಸಲ ಟೇಸ್ಟ್ ನೋಡ್ಕೊಂಡು ಹೋಗಿ, ಒಂದ್ಸಲ ಬಂದು ನೋಡಿ ಹೇಗಿದೆ ನಮ್ಮ ದೋಸೆ, ರೈಸ್ ಬಾತು, ಇಡ್ಲಿ ಎಲ್ಲ ಅಂತ.
ಈ ಮಲೆನಾಡಿನ ಈ ಸೌ ಸೌಂದರ್ಯ ಎಷ್ಟು ಅಂತಂದ್ರೆ, ಈ ಮಳೆಗಾಲದಲ್ಲಿ ತುಂಬಾ ಆ, ಬಹಳ ಅದ್ಭುತವಾದಂಥ ವಾತಾವರಣ ನೋಡ್ಬೋದು. ಮಳೆ ಬಿದ್ದಿದ್ದಾಗ ಒಂದು ಬಹಳ ಚೆನ್ನಾಗಿರುತ್ತೆ, ತುಂಬಾ ಗ್ರೀನರಿ ಆಗಿರುತ್ತೆ. ಆ ಈ ಟೀ ಶಾಪಲ್ಲಿ ಆ, ಏನು ಪಾಯಿಂಟ್ ಏನಿದೆ ಈ ಕೆಳಗೂರು ಟೀ ಶಾಪಲ್ಲಿ, ಆ, ಇಲ್ಲಿ ನೀರ್ ದೋಸೆ ಮಾತ್ರ ಬಹಳ ರುಚಿಯಾಗಿತ್ತು. ಜೊತೆಗೆ ನಾವು ಕೆಳಗೂರು ಟೀಯನ್ನು ಸಹ ಕುಡಿದು, ಆ ಟೀ ಕುಡಿದು ಇದು ನಿಜವಾಗ್ಲೂ ಆ, ಒಳ್ಳೆ ಟೇಸ್ಟು. ನೀವೆಲ್ಲರೂ ಕೂಡ ಬಂದು ಆ, ಒಂದ್ಸಲಿ ಇಲ್ಲಿ ನೀರ್ ದೋಸೆಯನ್ನು ತಿನ್ಬೋದು ಅಂತ ನಾನು ಸಜೆಸ್ಟ್ ಮಾಡ್ತೀನಿ.
ಸರ್, ನಮ್ಮದು ಬಾಗಲಕೋಟೆ ಡಿಸ್ಟಿಕ್ಕು. ಈ ಥರ ನೀರು ದೋಸೆ ಅದು ಎಲ್ಲ ನಮ್ಮ ಸೈಡು ಸಿಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ಒಂದು ಅನ್ನಪೂರ್ಣೇಶ್ವರಿ ಟೆಂಪಲ್ಗೆ ಬಂದಾಗ ಇಲ್ಲಿ ಟೀ ಪಾಯಿಂಟ್ ಇದೆ ಕೆಳಗೂರಲ್ಲಿ, ಮಾಡ್ಕೊಂಡು ಹೋಗ್ಬೋದು ಸರ್. Thank you sir.
ನೀವು ಈ ಟೀ ಶಾಪಿಗೆ ಬಂದಾಗ ಆ ಕೆಳಗೂರು ಟೀ ಎಸ್ಟೇಟ್ನ ವಿಡಿಯೋ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ, ದಯವಿಟ್ಟು ನೋಡಿ. ಹಾಗೆ ಟೀ ಶಾಪಲ್ಲಿ ಬಂದು ಟೀ ಕುಡಿದು ಆ ಟೀಯ ಒಂದು ಟೇಸ್ಟನ್ನು ತಿಳಿಸಿ, ನೀವು ಕೂಡ ಹೇಳಿ ಆ ಟೀ ಶಾಪಲ್ಲಿ ಹೇಗಿತ್ತು ನೀರು ದೋಸೆ ಅನ್ನೋದು ಕೂಡ ನೀವು ಕಾಮೆಂಟ್ ಮಾಡಿ.
ಸುಸ್ತಾಯ ಮಗರಿ ಸರ್, ತಿಂತೀರಾ ಸರ್? ತೊಗೊಳ್ಳಿ.
ಆ ಟೀ ಎಸ್ಟೇಟಿನ ಭಾಳ ಸೌಂದರ್ಯ ಭಾಳ ಚೆನ್ನಾಗಿದೆ. ಇಂಥ ಮಲೆನಾಡಲ್ಲೂ ಇಂಥ ಸೌಂದರ್ಯ ಇರೋದೇನು ಅಂದರೆ ನೀವು ರಸ್ತೆ ಉದ್ದಕ್ಕೂ ಕಾಣುವಂಥ ಈ ಟೀ ಗಿಡಗಳು ಭಾಳ ಚೆನ್ನಾಗಿದೆ. ಟೀ ಶಾಪಲ್ಲಿ ಬಂದು ಟೀ ಕುಡಿದು ಹಾಗೆ ನೀರು ದೋಸೆ ತಿಂದು ಟೀ ಎಸ್ಟೇಟನ್ನು ನೋಡ್ಕೊಂಡು ಹೋಗಿ. ಆ ಟೀ ಎಸ್ಟೇಟ್ನ ವಿಡಿಯೋ ನೀವು ಇನ್ನೂ ನೋಡಿಲ್ಲ ಅಂದರೆ ದಯವಿಟ್ಟು ಡಿಸ್ಕ್ರಿಪ್ಷನ್ ಹಾಕಿದ್ರೆ ದಯವಿಟ್ಟು ನೋಡಿ. ಹಾಗೆ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು subscribe ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ.